ಎಲ್ಲರಿಗೂ ಹಾಯ್. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಆಡಿಯೋ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಎರಡು ಕತೆಲಿ ಯಾವ ಕತೆ ಬೇಕು ಅಂತ ಕೇಳಿದಾಗ ಹೆಚ್ಚಿನ ಓಟ್ಸ್ ಇದೇ ಕತೆಗೆ ಬಂದಿದ್ದು, ಹಾಗಾಗಿ ಇದೇ ಕತೆಯ ಒಂದು ಎಪಿಸೋಡ್ ಹಾಕ್ತಾ ಇದ್ದೀನಿ. ಅತ್ತ ಫರ್ಹಾನ್ ಮತ್ತು ನಿವಿ ಆಕಸ್ಮಿಕವಾಗಿ ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿ ದೈಹಿಕವಾಗಿ ಒಂದಾದರೂ ತಾವಿಬ್ಬರು ಮದುವೆಯಾಗುವುದಾಗಿ ತೀರ್ಮಾನ ಮಾಡಿದರೆ, ಇತ್ತ ಸಲ್ಮಾನ್ ಖಾನ್ನ ಸಿನಿಮಾ ನೋಡುತ್ತಾ ರುಷ್ನ ರೂಮಿನಲ್ಲಿಯೇ ನಿದ್ರೆ ಮಾಡಿದ್ದ ಋತ್ವಿಯನ್ನು ತನ್ನ ಬೆಡ್ ಮೇಲೆ ಮಲಗಿಸಿ ತಾನು ಸೋಫಾ ಮೇಲೆ ಮಲಗುತ್ತಾನೆ ರುಷ್. ಕೆಲ ಹೊತ್ತಿನ ಬಳಿಕ ಎಚ್ಚರವಾದ ಋತ್ವಿ, ಅಯ್ಯೋ ಮಂಜುನಾಥ, ನಾನು ಈ ಸರ್ ರೂಮ್ನಲ್ಲೇ ಮಲಗಿಬಿಟ್ನಾ? ಹಾಗಾದರೆ ಈ ಸರ್ ಎಲ್ಲಿ ಎನ್ನುತ್ತಾ ನೋಡಲು ಸೋಫಾದ ಮೇಲೆ ಮುದುರಿ ಮಲಗಿದ್ದ ರುಷ್ನ ಕಂಡು, ಈ ಹಂದಿ ಅಲ್ಲಲ್ಲ, ಈ ಸರ್ಗೂ ಒಳ್ಳೆಯ ಬುದ್ಧಿ ಇದೆ, ಆದರೂ ತನ್ನನ್ನು ತಾನೇ ಬ್ಯಾಡ್ ಬಾಯ್ ಅಂತ ಹೇಳಿಕೊಂಡು ತಿರುಗೋದು ಅನಿಸುತ್ತೆ ಎಂದುಕೊಂಡು ಅವನನ್ನು ಎಚ್ಚರಿಸಲು ನೋಡುತ್ತಾಳೆ. ದೂರದಲ್ಲಿ ನಿಂತು ಕರೆದು ಕರೆದು ಸಾಕಾಗಿ ಅವನ ಕೈ ತಟ್ಟಿ ಕರೆಯುವ ಪ್ರಯತ್ನ ಮಾಡಿದರೂ ಚಂದದ ನಿದ್ರೆಯಲ್ಲಿದ್ದ ರುಷ್ಗೆ ಎಚ್ಚರವೇ ಆಗಲಿಲ್ಲ. ಸರ್ ಸರ್ ಬಾಗಿಲು ತೆಗಿರಿ ಸರ್, ನಾನು ಇಲ್ಲೇ ಮಲಗಿಬಿಟ್ಟಿದ್ದೀನಿ, ನಾನು ರೂಮಿಗೆ ಹೋಗಬೇಕು, ಬಾಗಿಲು ತೆಗಿರಿ ಸರ್ ಎಂದು ತನ್ನನ್ನು ಅಲಗಿಸುತ್ತಿದ್ದ ಹೆಣ್ಣನ್ನೇ ಕಣ್ಣು ಸಂಕುಚಿಸಿ ನೋಡುತ್ತಿದ್ದ ರುಷ್ ನಿದ್ರೆ ಮಂಪರಿನಲ್ಲಿಯೇ, ಎಲ್ಲಿಗೆ ಹೋಗಿದೆ ಬಾರೆ ಇವಳೆ ಎನ್ನುತ್ತಾ ಅವಳನ್ನೇ ತನ್ನ ಮೇಲೆಳೆದುಕೊಂಡು, ಇದೇನೇ ಇಷ್ಟು ದಿನ ನಿನ್ನನ್ನು ಹೀಗೆ ಎಳೆದ್ರೆ ಯಾವುದೇ ಫೀಲ್ ಆಗ್ತಿರ್ಲಿಲ್ಲ, ಇವತ್ತು ನೋಡಿದರೆ ಭಾರ ಆಗ್ತಾ ಇದೆ, ಹಾಗಾದರೆ ನೀನು ಸತ್ಯವಾಗಿಯೂ ಬಂದಿದೀಯಾ ಎಂದರೆ, ಸುಮ್ಮನೆ ನಿನ್ನನ್ನು ಮೆಂಟಲ್ ಮಂಜ ಅಂತೀನ ನಾನು, ಕುಡಿದರೂ ಕುಡಿಯದೆ ಹೋದರೂ ನೀನು ಮೆಂಟಲ್ ಮಂಜಾನೆ, ಯಾವಾಗ ನೋಡಿದರೂ ಹೀಗೆ ಮಾಡ್ತೀಯಾ, ಬಿಡೋ ಹಂದಿ ಎಂದು ಅವನನ್ನು ತಳ್ಳಲು ನೋಡಿ ಮೇಲೆದ್ದ ಹುಡುಗಿಯ ದಾವಣಿಯ ತುದಿ ರುಷ್ನ ಕೈಲಿತ್ತು. ತಕ್ಷಣ ಕೈಗಳನ್ನು ಎದೆ ಮೇಲೆ ಮುಚ್ಚುತ್ತಾ ಅವನಿಗೆ ಬೆನ್ನು ಹಾಕುತ್ತಾಳೆ ಋತ್ವಿ. ಅವಳನ್ನೇ ನೋಡುತ್ತಾ, ಲೇ ಇವಳೇ ಎಂದವನ ಧ್ವನಿಯಲ್ಲಿ ಮಾದಕತೆ ಇತ್ತು. ಅವನಿಗೆ ಬೆನ್ನು ಮಾಡಿಕೊಂಡೇ ನಿಂತ ಋತ್ವಿ, ಸರ್ ನನ್ನ ದಾವಣಿ ಕೊಡಿ ಎಂದು ಕೈ ಚಾಚಿದರೆ ಹಿಂದಿನಿಂದ ಅವಳನ್ನೇ ನೋಡುತ್ತಿದ್ದ ರುಷ್ಗೆ ಅವಳ ಮಾತು ಕೇಳಲೇ ಇಲ್ಲ. ಮೊದಲೇ ಅವನು ಇಷ್ಟಪಡುವ ಕಡುಕೆಂಪು ಬಣ್ಣದ ಲಂಗ ದಾವಣಿಯಲ್ಲಿ ಸೌಂದರ್ಯದ ಖನಿಯ ಹಾಗೆ ಕಾಣುತ್ತಿದ್ದ ಹುಡುಗಿಯನ್ನು ಬಾರ್ನಲ್ಲಿ ನೋಡಿಯೇ ಅರ್ಧ ತಲೆ ಕೆಡಿಸಿಕೊಂಡಿದ್ದ ರುಷ್ ಈಗ ದಾವಣಿ ಇಲ್ಲದೆ ನಿಂತಿರುವ ಹೆಣ್ಣಿನ ನುಣುಪಾದ ಬೆನ್ನು ಬಳ್ಳಿ ನಡು ಢಾಳಾಗಿ ಪ್ರದರ್ಶನ ನೀಡುವಾಗ ಆ ಕೆಂಪು ಬಣ್ಣದ ಬಟ್ಟೆಯ ಮರೆಯಿಂದ ಇಣುಕುತ್ತಿದ್ದ ಅವಳ ಮೈಬಣ್ಣ ಎಲ್ಲವೂ ಅವನನ್ನು ಕೆಣಕುವ ಹಾಗಾಗಲು ಅವಳಿಂದ ಕಣ್ಣು ಕೀಳಲಾಗದೆ ಚಡಪಡಿಸುವಾಗ, ಸರ್ ನನ್ನ ದಾವಣಿ ಕೊಡಿ ಎಂದು ಮತ್ತೊಮ್ಮೆ ಕರೆಯುತ್ತಾಳೆ ಋತ್ವಿ. ಆಗ ವಾಸ್ತವಕ್ಕೆ ಬಂದವನು, ಲೇ ಇವಳೆ ತಿರುಗೆ ಈ ಕಡೆ ಎಂದರೆ ಅದಾಗಲೇ ಹುಡುಗಿಯ ದವಡೆ ಬಿಗಿಯಲು ಶುರುವಾಗಿ, ಇವನ ಬುರುಡೆ ಹೊಡೆಯೋದು ಇವತ್ತು ಫಿಕ್ಸ್, ಯಾವುದರಲ್ಲಿ ಚಚ್ಚೋದು ಇವನನ್ನು ಎಂದುಕೊಂಡು ರುಷ್ನ ರೂಮಿನ ಸುತ್ತ ಕಣ್ಣಾಡಿಸುವಾಗ ಅವನ ಬೆಡ್ ಪಕ್ಕದ ಟೇಬಲ್ ಮೇಲೆ ಪುಟ್ಟ ಫ್ಲವರ್ ವಾಸ್ ಕಾಣುತ್ತದೆ.
ಹ್ಞೂ, ಇವತ್ತು ಇವನ್ ತಲೆ ಮತ್ತು ವಾಸ್ ಎರಡೂ ಪೀಸ್ ಪೀಸ್ ಆಗೋದು ಗ್ಯಾರಂಟಿ ಎಂದುಕೊಂಡ ಋತ್ವಿ, ಸರ್ ನನ್ನ ದಾವಣಿ ಕೊಡಿ ಅಂತ ಕೇಳಿದೆ ಎಂದಾಗ ರುಷ್, ನಾನು ಕೂಡ ಈ ಕಡೆ ತಿರುಗುವಂದೆ ಎನ್ನುತ್ತಾನೆ. ಹೇ ಹಂದಿ, ನಾನು ಈ ಸ್ಥಿತಿಯಲ್ಲಿ ನಿನ್ನ ಮುಂದೆ ನಿಲ್ಬೇಕಾ? ತಕರಾರು ಮಾಡದೆ ಸುಮ್ಮನೆ ನನ್ನ ದಾವಣಿ ಕೊಡು ಎಂದವಳಿಗೆ ಪ್ರತಿಯಾಗಿ, ಲೇ ಬಿಳಿ ಹೆಗಣ, ನಾನೇನು ನಿನ್ನನ್ನು ಇವತ್ತು ಫಸ್ಟ್ ಟೈಮ್ ನೋಡ್ತಾ ಇಲ್ಲ, ಇದಕ್ಕಿಂತ ಹೆಚ್ಚಾಗೆ ನಿನ್ನನ್ನು ನೋಡಿದ್ದೀನಿ. ನನ್ನೆದುರು ಈ ನಾಚಿಕೆ ಕಟ್ಟಿಟ್ಟು ನೀನೇ ಈ ದಾವಣಿ ತಗೋ ಎನ್ನುತ್ತಾನೆ ರುಷ್. ಅದೆಲ್ಲ ಆಗಲ್ಲ, ನಾನಿಲ್ಲಿ ಕೈ ಚಾಚಿಲ್ವಾ, ಮುಚ್ಕೊಂಡು ನನ್ನ ದಾವಣಿ ಕೊಡು ಎಂದು ಇವಳು ಹೇಳಿದ್ರೆ, ನಾನು ಮೈತುಂಬ ಬಟ್ಟೆ ಹಾಕಿದ್ದೀನಿ, ನೀನೇ ಮುಚ್ಕೋಬೇಕಿರೋದು ಈಗ ಎಂದು ನಗುತ್ತಾ ಅವಳತ್ತ ರುಷ್ ಹೆಜ್ಜೆ ಹಾಕುವಾಗ ಎಷ್ಟು ಉಗಿದ್ರೂ ಇವನಿಗೆ ಮರ್ಯಾದೆ ಅನ್ನೋದೇ ಇಲ್ಲ. ಇವತ್ತು ಹೆಂಗೆ ಬುರುಡೆಗೆ ಬಿಸಿ ನೀರು ಕಾಯಿಸ್ತೀನಿ ಅಂದರೆ ಇವನು ಈ ಜನ್ಮದಲ್ಲೇ ನನ್ನ ಹತ್ರ ಬರಬಾರ್ದು ಎಂದುಕೊಂಡೆ ಒಂದೇ ಉಸಿರಿಗೆ ಅವನ ಬೆಡ್ ಮೇಲೆ ಹತ್ತಿ ಫ್ಲವರ್ ವಾಸ್ ಹತ್ತಿರ ಹೋಗುತ್ತಾಳೆ ಋತ್ವಿ. ಅವಳ ಮುಂದಿನ ನಡೆಯನ್ನು ಅಂದಾಜಿಸಿದ ರುಷ್ ಅವಳು ವಾಸ್ ಬೀಳಿಸುವ ಹೊತ್ತಿಗೆ ಸರಿಯಾಗಿ ತಲೆ ಬಗ್ಗಿಸಿ ತಪ್ಪಿಸಿಕೊಂಡು ವಾಸ್ ನೆಲಕ್ಕೆ ಬಿದ್ದು ಪುಡಿ ಪುಡಿಯಾದ ತಕ್ಷಣ ಅವಳನ್ನೇ ಎಳೆದುಕೊಂಡು ಬೆಡ್ ಮೇಲೆ ಬೀಳುತ್ತಾನೆ. ಹೇ ಹಂದಿ, ಎದೆಳು ಮೇಲೆ ಎನ್ನುತ್ತಿದ್ದ ಹೆಣ್ಣಿನ ಎರಡು ಕೈನ ತನ್ನ ಕೈಯಿಂದ ಬಂಧಿಸಿದ ರುಷ್, ಲೇ ಇವಳೆ, ಈಗ ನೀನು ನನ್ನ ಬುರುಡೆ ಹೊಡೆಯುವ ಯಾವ ತಪ್ಪನ್ನು ನಾನು ಮಾಡಿದ್ದೆ ಹೇಳೆ ಎಂದವನ ಉಸಿರು ಅವಳ ಮುಖಕ್ಕೆ ರಾಚುವಷ್ಟು ಹತ್ತಿರವಿದ್ದ. ನೀನ್ಯಾಕೆ ನನ್ನ ದಾವಣಿ ಹಿಡ್ಕೊಂಡೆ, ಮತ್ತೆ ಅದನ್ನು ಕೊಡದೆ ಯಾಕೆ ಸತಾಯಿಸಿದ್ದು, ಮತ್ತ್ಯಾಕೆ ನನ್ನ ಹತ್ರ ಬರ್ತಾ ಇದೆ, ಅದಕ್ಕೆ ನೀನು ಬುರುಡೆ ಹೊಡೆಯುವ ಪ್ಲ್ಯಾನ್ ಮಾಡಿದೆ ಎಂದವಳ ಉಸಿರು ಕೂಡ ಅವನ ಕೊರಳಿಗೆ ರಾಚುತ್ತಿತ್ತು. ಓಹೋಹೋ, ಇವಳೇನು ಅತಿಲೋಕ ಸುಂದ್ರಿ, ಅದಕ್ಕೆ ಇವಳನ್ನು ನೋಡೋ ಆಸೆಗೆ ಹಾಗೆಲ್ಲ ಮಾಡಿಬಿಟ್ನಾ? ಹಾಗೆ ಮಾಡಬೇಕು ಅನ್ನೋದೇ ಆಗಿದ್ರೆ ನೀನು ನಿದ್ರೆ ಮಾಡ್ತಾ ಇದ್ದಾಗಲೇ ಏನಾದರೂ ಮಾಡ್ತಾ ಇದ್ದೆ ಕಣೆ. ಇಲ್ಲಿ ನೋಡು, ಈ ನಿನ್ನ ದಾವಣಿ ನನ್ನ ಬ್ರೇಸ್ಲೆಟ್ಗೆ ಸಿಕ್ಕಿ ಹಾಕೊಂಡು ರುಷ್ ಡಾರ್ಲಿಂಗ್, ನಾನು ನಿನ್ನ ಜೊತೆನೇ ಇರ್ತೀನಿ, ಆ ಬಜಾರಿ ಕಂಡವರ ಬುರುಡೆ ಹೊಡೆಯೋ ಗಂಡು ಬಿರಿ ಹುಡುಗಿ ಹತ್ರ ಹೋಗಲ್ಲ ಅಂತ ಹಠ ಮಾಡ್ತು. ಆದರೂ ನಾನೇ ಬೈದು ಬುದ್ಧಿ ಹೇಳಿ ಕೊಡೋಣ ಅಂತ ನೋಡಿದರೆ ಈ ಎಡಗೈಗೆ ಈಗಷ್ಟೇ ಗಾಯ ಆಯಿತು. ಹೊರಗಡೆ ಫೋನಲ್ಲಿ ಮಾತಾಡುವಾಗ ನಾನೇ ಜೋಡಿಸಿದ ಫ್ಲವರ್ ಪಾಟ್ ಜಾರುವಾಗ ಹಿಡಿಯಲು ಹೋಗಿ ಗಾಯ ಆಯಿತು. ಅದಕ್ಕೆ ನೀನೇ ನಿನ್ನ ದಾವಣಿ ತೆಗೆದುಕೊಳ್ಳಲಿ ಅಂತ ನನ್ನ ಕಡೆ ತಿರುಗೆ ಅಂದರೆ ನೀನು ಫೈಟ್ ಮಾಡೋಕ್ಕೆ ರೆಡಿ ಆದ್ಯಾ? ಎಲ್ಲಿ ಈಗ ಹೊಡಿ ನೋಡ್ತೀನಿ ಎಂದವನು ಅವಳ ಅಂದದ ಕಣ್ಣುಗಳಲ್ಲಿ ಮೂಡಿದ್ದ ತನ್ನ ಪ್ರತಿಬಿಂಬವನ್ನೇ ನೋಡುತ್ತಾ ಅವಳ ಮುದ್ದಾದ ಮುಖದ ಮೇಲೆ ಕಣ್ಣಾಡಿಸಲು, ಆಯಿತು, ನಂದೇ ತಪ್ಪಾಯಿತು ಬಿಡಿ ಸರ್, ಮೊದಲು ನನ್ನ ಮೇಲಿಂದ ಏಳಿ ನೀವು ಎನ್ನುತ್ತಾ ಅವನಿಂದ ತನ್ನ ಕೈಗಳನ್ನು ಬಿಡಿಸಲು ನೋಡುವ ಋತ್ವಿಯ ಕೈ ಬೆರಳುಗಳಿಗೆ ತನ್ನ ಬೆರಳುಗಳ ಬೆಸುಗೆಯನ್ನು ತುಸು ಗಟ್ಟಿಯಾಗಿ ಹಾಕುತ್ತಾ, ಆಗಲ್ಲ ಕಣೆ, ನೀನು ಯಾಕೆ ನನಗೆ ಹೊಡೆಯೋಕೆ ಬಂದೆ? ಅಕಸ್ಮಾತ್ ನನಗೆ ಪೆಟ್ಟು ಬಿದ್ದಿದ್ರೆ ಏನು ಮಾಡಬೇಕಿತ್ತು ನಾನು? ಇವತ್ತು ನಿನಗೋಸ್ಕರ ಡ್ರಿಂಕ್ಸ್ ಬಿಟ್ಟು ಬಂದಿಲ್ವ ನಾನು ಎಂದವನು ಅವಳ ಕೆನ್ನೆಗೆ ತನ್ನ ಕೆನ್ನೆ ಒತ್ತಲು ಅವನ ಬಿಸಿ ಉಸಿರ ಶಾಖ ಅವಳ ಕೊರಳಿಗೆ ತಾಕುವಾಗ, ಸರ್ ಪ್ಲೀಸ್ ಬಿಡಿ ಸರ್, ನನಗೆ ಹಿಂಸೆ ಆಗ್ತಿದೆ, ಜೊತೆಗೆ ಭಯ ಆಗ್ತಿದೆ. ಬೇಕಾದರೆ ನೀವೇ ನನಗೆ ಎರಡೇಟು ಹಾಕ್ಬಿಡಿ, ಆದರೆ ಈ ಥರ ಎಲ್ಲ ಮಾಡಬೇಡಿ ಎನ್ನುವ ಋತ್ವಿಯ ಮಾತಿಗೆ ತಲೆ ಕೆಡಿಸಿಕೊಳ್ಳದ ರುಷ್ ಅವಳ ಕೊರಳ ಒನಪಿಗೆ ತುಟಿಯೊತ್ತಲು ತಕ್ಷಣ ಅವಳ ಕಣ್ಣಿಂದ ಜಾರಿದ ಹನಿ ಇಬ್ಬರ ಕೆನ್ನೆಗೂ ಸೋಕುತ್ತದೆ. ತಲೆ ಎತ್ತಿ ಅವಳನ್ನು ನೋಡಿದ ರುಷ್, ಲೇ ಇವಳೇ, ಯಾಕೆ ಅಳ್ತಾ ಇದೆಯಾ? ನಾನೇನು ಮಾಡಿದೆ ಅಂತ ಹೀಗೆ ಕಣ್ಣೀರು ಹಾಕ್ತಾ ಇದೆಯಾ ಹೇಳೆ? ಏನೋ ನಿನ್ನನ್ನು ಆಟ ಆಡಿಸೋಕೆ ನೋಡಿದೆ ಅಷ್ಟೇ ಎಂದವನು ಅವಳ ಕಣ್ಣೀರನ್ನು ಒರೆಸುತ್ತಾನೆ ಹೊರತು ಅವಳಿಂದ ದೂರ ಸರಿಯುವ ಮನಸ್ಸಿಲ್ಲ ಅವನಿಗೆ. ನೀವು ಈ ಥರ ಎಲ್ಲ ಆಟ ಆಡೋಕೆ ಬಂದರೆ ನಾನು ನಮ್ಮನೆಗೆ ಹೋಗ್ತೀನಿ ಸರ್, ನನಗೆ ಇದೆಲ್ಲ ಹಿಂಸೆ ಆಗುತ್ತೆ, ಇನ್ಮೇಲೆ ಈ ದಾವಣಿ ಕೂಡ ಹಾಕಲ್ಲ ನಾನು ಎಂದು ಮೂಗನ್ನೆಳೆಯುತ್ತಿದ್ದ ಹುಡುಗಿಯ ಒದ್ದೆಯಾದ ಕಣ್ಣು ಮತ್ತು ಕಣ್ರೆಪ್ಪೆಗಳೇ ತನ್ನ ವೀಕ್ ಪಾಯಿಂಟ್ ಎಂದು ಅರ್ಥೈಸಿಕೊಂಡ ರುಷ್, ಹೋಗ್ಲಿ ಬಿಡು, ಅಳ್ಬೇಡ, ಇನ್ಮೇಲೆ ಹೀಗೆಲ್ಲ ನನ್ನ ಮೇಲೆ ಬಿದ್ದು ನನಗೆ ದಾವಣಿ ಕೊಟ್ಟು ನನ್ನೆದುರು ಹೀಗೆಲ್ಲ ನಿಂತು ನನ್ನನ್ನು ಟೆಂಪ್ಟ್ ಮಾಡುವ ಪ್ರಯತ್ನ ಮಾಡಬೇಡ ಆಯ್ತಾ? ಈಗ ಎದ್ದು ದಾವಣಿ ಸುತ್ತಿಕೊಂಡು ನಿನ್ನ ರೂಮಿಗೆ ಹೋಗು ಎಂದರೂ ಅವಳಿಂದ ದೂರ ಸರಿಯುವ ಉಪಕಾರ ಮಾತ್ರ ಮಾಡುತ್ತಿಲ್ಲ ರುಷ್. ಅವಳಿಗೂ ಅರ್ಥವಾಗಿ ಹೋಗಿತ್ತು ಇವನ ಚೇಷ್ಟೆ. ಆಹಾಹಾ ಹಂದಿ ಮೆಂಟಲ್ ಮಂಜ, ನಾನಾ ನಿಂಗೆ ಟೆಂಪ್ಟ್ ಮಾಡೋಕ್ಕೆ ಬಂದೆ? ಹಾಳಾದವನೇ, ಬೇಕು ಅಂತ ನನ್ನ ಮೇಲೆ ಬಿದ್ದು ನಾಟಕ ಆಡ್ತಾ ಇದೀಯಾ? ನನ್ನ ದಾವಣಿ ಕೊಡೋದಕ್ಕೆ ನಿನ್ನ ಕೈ ಗಾಯ ಆಗಿತ್ತು, ಆದರೆ ಹೀಗೆ ಉಡದ ಹಾಗೆ ಹಿಡಿಯೋಕೆ ಕೈ ಗಾಯ ಆಗಿಲ್ವಾ? ಈಗೇನು ನನ್ನನ್ನು ಬಿಡ್ತೀಯಾ ಇಲ್ವಾ ಎಂದವಳು ಒಮ್ಮೆಲೆ ದನಿ ಏರಿಸಿದ್ದನ್ನು ಕಂಡು ಹುಬ್ಬೇರಿಸಿದ ರುಷ್, ಲೇ ಬಿಳಿ ಹೆಗಣ, ನೀನು ಕುಯ್ ಮೀ ಅಂತ ಇದ್ರೇ ಚಂದ, ಹೀಗೆ ಲೇಡಿ ಸಿಂಗಮ್ ಥರ ವಾರ್ನಿಂಗ್ ಕೊಟ್ಟರೆ ಚಂದ ಇರಲ್ಲ. ಈಗ ನಾನು ನಿನ್ನನ್ನು ಬಿಡಲ್ಲ ಅಂದರೆ ಏನು ಮಾಡ್ತೀಯಾ ಎಂದವನ ಮೂಗೆ ಮುರಿದು ಉದುರಿ ಹೋಗುವ ಹಾಗೆ ತನ್ನ ತಲೆಯಿಂದ ಗುದ್ದಿದ ಋತ್ವಿ ಅವನು ನೋವಿಗೆ ಕಿರುಚಿ ಅವಳ ಕೈ ಬಿಟ್ಟ ತಕ್ಷಣ, ಈಗ ನೀನೇ ಕುಯ್ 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 ಅಂತ ಅಳು, ಒಳ್ಳೆ ಮಾತಲ್ಲಿ ಹೇಳಿದರೆ ಕೇಳಲ್ಲ ಅಂತೀಯ ಎಂದು ಅವನನ್ನು ತಳ್ಳಿ ಮೇಲೆದ್ದು, ಆಹಾ ಸುಂದ್ರ, ನನ್ನ ಸಲ್ಲು ಕಂಡ್ರೆ ಆಗಲ್ಲ ಅನ್ನೋದು ಅವರ ಹಾಗೆ ಬ್ರೇಸ್ಲೆಟ್ ಹಾಕೋದ ನೀನು? ನಿನ್ನ ಮೂತಿಗೆ ನೀನು ಯಾವತ್ತೂ ನನ್ನ ಸಲ್ಲು ಆಗೋಕೆ ಸಾಧ್ಯವೇ ಇಲ್ಲ ಎನ್ನುತ್ತಾ ಅವನ ಬ್ರೇಸ್ಲೆಟ್ನಿಂದ ತನ್ನ ದಾವಣಿ ಬಿಡಿಸಿಕೊಳ್ಳುತ್ತಾ, ಏನೋ ನೋಡಬೇಕು ಅಂತ ಇದೆಯಲ್ಲ, ಇಷ್ಟೊತ್ತು ಚೆನ್ನಾಗೇ ನೋಡಿದ್ಯಾ? ಈಗ ಹೋಗಿ ನಿನ್ನ ಮೂಗು ನೋಡ್ಕೊ ಎಂದವಳು ತನ್ನ ದಾವಣಿ ಉಡುತ್ತಾ, ಏನ್ಲಾ ಬಡ್ಡೆದೆ ಮೈಗೆ ಹೆಂಗದೆ ಯಾಕ್ಲಾ ದಾವಣಿ ಎಳೆದೆ ಎಂದು ಹಾಡಿ, ಇದು ಯಾವ ಫಿಲಮ್ ಹಾಡು ಗೊತ್ತಾ? ರೋಸ್ ಫಿಲಮ್ದು. ಈ ಹಾಡಿಗೂ ನಾವಿಬ್ಬರು ಒಟ್ಟಾಗಿ ಡ್ಯಾನ್ಸ್ ಮಾಡೋಣ ಆಯಿತಾ? ಸಿಂಪಲ್ ಸ್ಟೆಪ್ಸ್, ನೀನು ನನ್ನ ದಾವಣಿ ಎಳೆಯೋದು, ನಾನು ನಿನ್ನ ಬುರುಡೆ ಹೊಡೆಯೋದು ಅಷ್ಟೇ ಎಂದು ತನ್ನ ಮಾತಿಗೆ ತಾನೇ ನಕ್ಕು ಬಾಗಿಲ ಬೋಲ್ಟ್ ತೆರೆಯುತ್ತಾಳೆ. ಆದರೆ ಬಾಗಿಲು ತೆರೆಯಲಿಲ್ಲ. ಅನುಮಾನದಲ್ಲೇ ಹಿಂದೆ ತಿರುಗಿ ನೋಡಲು, ಬೆಡ್ ಮೇಲೆ ಕಾಲು ಮೇಲೆ ಕಾಲು ಹಾಕಿ ಮಲಗಿರುವ ಋಷಿ ಮುನಿಗಳು ತಮ್ಮ ಕೈಯಲ್ಲಿ ರಿಮೋಟ್ ಹಿಡಿದು, ಹೇಳೇ ಹುಡುಗಿ ಹೇಳೇ ಬೆಡಗಿ, ನಿನ್ನ ಸೆರಗ ಎಳೆಯೋ ಗಂಡು ನಾನು ತಾನೇ, ನಿನ್ನ ಗಂಡ ನಾನೇ ಎಂದು ಹಾಡಿ, ಇದು ಯಾವ ಸಿನಿಮಾದ ಹಾಡು ಹೇಳು? ಸಿಪಾಯಿ ಸಿನಿಮಾದ ಹಾಡು, ಸೌಂದರ್ಯ ಮತ್ತು ರವಿಚಂದ್ರನ್ ಹಾಡು. ನಾವು ಈ ಹಾಡಿಗೆ ಡ್ಯಾನ್ಸ್ ಮಾಡೋಣ ಆಯಿತಾ? Simple steps. ನಾನು ನಿನ್ನ ಸೆರಗು ಎಳೆಯೋದು, ನೀನು ನಾಚಿಕೊಂಡು ಮುಖ ಮುಚ್ಚಿಕೊಳ್ಳೋದು ಅಷ್ಟೇ ಎಂದು ನಕ್ಕರೆ, ಜೊತೆಗೆ ನೀನು ಬುರುಡೆ ಪೀಸ್ ಪೀಸ್ ಮಾಡೋದು. ಈ ಹಂದಿಗೆ ಸ್ವಲ್ಪವೂ ಒಳ್ಳೆಯ ಬುದ್ಧಿ ಇಲ್ವಲ್ಲ ಎಂದು ಮನದಲ್ಲೇ ನುಡಿದ ಋತ್ವಿ, ಸರ್ ಇದು ನಿಮಗೆ ಸರಿ ಅನಿಸುತ್ತಾ? ಇದು ನ್ಯಾಯನಾ ಧರ್ಮನಾ? ಬಾಗಿಲು ತೆಗೀರಿ ಎಂದಾಗ, ಈಗಷ್ಟೇ ಫುಲ್ ಆವಾಜ್ ಹಾಕಿ ಬಾಯಿಗೆ ಬಂದಂತೆ ಬೈದು ಹೋಗ್ತಾ ಇದ್ದೆ, ಅಷ್ಟು ಬೇಗ ಮರ್ಯಾದೆ ಕೊಡ್ತಾ ಇದೆಯಾ ಎಂದವನು ಅವಳ ಸನಿಹ ಹೋದರೆ ತನ್ನ ಮುಖವನ್ನು ಪಕ್ಕಕ್ಕೆ ಹಾಕುತ್ತಾಳೆ ಋತ್ವಿ. ಆಗ ಯಾವಳೆ ಅವಳು? ನಾನೇನು ಹೆಂಡ ಕುಡ್ದಿಲ್ಲ, ತಿರ್ಗೆ ಈ ಕಡೆ ಎಂದವನ ಕಡೆ ನೋಡಿ, ನೋಡಿ ಸರ್, ನೀವೇ ಬೇಕು ಅಂತ ನನ್ನನ್ನು ಕೆಣಕಿ ಕೆಟ್ಟವಳನ್ನಾಗಿ ಮಾಡೋದು, ಈಗಲೂ ನಿಮ್ಮದೇ ತಪ್ಪು, ಆದರೂ ನಾನೇ ಸಾರಿ ಕೇಳ್ತೀನಿ, ಬಾಗಿಲು ಓಪನ್ ಮಾಡಿ ಎಂದವಳ ನಡುವಿಗೆ ಕೈ ಹಾಕಿ ತನ್ನತ್ತ ಸೆಳೆದುಕೊಂಡ ಋಷ್, ನನ್ನ ಮುದ್ದಾದ ಮೂಗನ್ನು ಪೀಸ್ ಪೀಸ್ ಮಾಡಿದೆಯಲ್ಲ, ಅದಕ್ಕೆ ಮುತ್ತಿನ ದಂಡ ಕಟ್ಟಿ ಹೋಗು ಎಂದರೆ ಋತ್ವಿ, ಥೋ, ಈ ಗಂಡು ಹಂದಿಗೆ ಆದಷ್ಟು ಬೇಗ ಒಂದು ಹೆಣ್ಣು ಹಂದಿ ಜೊತೆ ಮಾಡಿ ಅಂತ ಹೇಳಬೇಕು. ಅದೇನು ಮುತ್ತು ಮುತ್ತು ಅಂತ ಸಾಯ್ತಾನೆ ಗುರು, ನನ್ನ ಕರ್ಮ, ನಾನು ತಗಲಾಕಿಕೊಂಡಿದ್ದು ಇದೇ ಹಂದಿಯ ಹತ್ರ. ಸಾಲದಕ್ಕೆ ನನ್ನ ಮೇಲೆ ಹಕ್ಕಿದೆ ಅಂತೆಲ್ಲ ಹೇಳಿ ಹೇಳಿ ನನ್ನ ಪ್ರಾಣ ತಿಂತಾನೆ. ಬೇರೆ ಹುಡುಗಿಯರ ಹತ್ರ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾನೆ, ಅದೇ ನನ್ನನ್ನು ಕಂಡ್ರೆ ಫೆವಿಕಾಲ್ ಅಡ್ವರ್ಟೈಸ್ಮೆಂಟ್ಗೆ ಫೋರ್ಸ್ ಕೊಡೋ ಹಾಗೆ ಆಡ್ತಾನೆ ಎಂದು ಮನದಲ್ಲೇ ಮಾತನಾಡುವಾಗ, ಮನದಲ್ಲೇ ನನ್ನನ್ನು ಮುದ್ದು ಮಾಡಿ ಹೊಗಳಿದ್ದು ಸಾಕು ಅಂದರೆ ಚೆನ್ನಾಗೇ ಬೈತಾ ಇದೆಯಾ ತಾನೇ, ಸದ್ಯಕ್ಕೆ ಅದಕ್ಕೆ ಬ್ರೇಕ್ ಹಾಕಿ ನೋವಿರುವ ನನ್ನ ಮೂಗಿಗೆ ಮುತ್ತು ಕೊಟ್ಟು ಹೋಗ್ತಾ ಇರು ಎನ್ನುತ್ತಾನೆ ಋಷ್. ಇವನೆದುರು ಹೀಗೆ ನಿಲ್ಲುವ ಬದಲು ಮುತ್ತು ಕೊಟ್ಟು ಹೋಗೋದೇ ಬೆಟರ್ ಎಂದುಕೊಂಡ ಋತ್ವಿ, ಸ್ವಲ್ಪ ಬಗ್ಗಿ ಸರ್ ಎಂದರೆ ಮುತ್ತಿಗಾಗಿ ಬಗ್ಗುವ ವಿಧೇಯ ವಿದ್ಯಾರ್ಥಿ ಇವನು. ಲೇ ಇವಳೆ, ಮುತ್ತು ಮಾತ್ರ ಕೊಡೆ, ನನ್ನ ಮೂಗು ಮುದ್ದಾಗಿದೆ ಅಂತ ಕಚ್ಚಿಬಿಟ್ಟಿಯಾ ಎಂದು ತುಂಟತನದಲ್ಲೇ ನುಡಿದು ಅವಳತ್ತ ಬಾಗಿದ ಋಷ್ನ ಮೂಗಿಗೆ ತುಟಿ ಒತ್ತಿದ ಋತ್ವಿ, ಈಗ ಬಾಗಿಲು ಓಪನ್ ಮಾಡಿ ಎಂದರೆ, ಲೇ ಇವಳೆ, ನಿಂಗೆ ಗಾದೆ ಗೊತ್ತಿಲ್ವಾ? ಒಂಟಿ ಅನ್ನೋದು ಅಂದರೆ ಸಿಂಗಲ್ ಅನ್ನೋದು ಅಪಶಕುನ ಕಣೆ, ಅದಕ್ಕೆ ನನಗೆ ಇನ್ನೊಂದು ಮುತ್ತು ಕೊಡು ಎಂದು ಮತ್ತೊಂದು ವರಾತ ತೆಗೆದಿದ್ದಾರೆ ನಮ್ಮ ಋಷಿಮುನಿಗಳು. ಒಡನೆಯೇ ಕೆರಳಿದ ಋತ್ವಿ, ಹೌದಾ, ಹಾಗಾದರೆ ಎರಡೆರಡು ಹುಡುಗಿಯರನ್ನು ಮದುವೆ ಆಗ್ತೀಯಾ ನೀನು ಎಂದರೆ, ಹ್ಞೂ ಆಗ್ತೀನಿ ಕಣೆ, ಎರಡು ನನ್ನ ಲಕ್ಕಿ ನಂಬರ್ ಗೊತ್ತಾ ಎಂದು ಕಣ್ಣು ಹೊಡೆಯುತ್ತಾನೆ ಋಷ್. ಆಗ ಸೋತ ಮುಖ ಮಾಡಿದ ಋತ್ವಿ, ಯಾವಾಗ ನಮ್ಮ ಮನೆಗೆ ಹೋಗ್ತೀನೋ, ನನಗಂತೂ ನಿನ್ನ ಕಾಟ ಸಾಕಾಗಿ ಹೋಗಿದೆ ಎಂದರೆ, ನನಗಂತೂ ಇದೆಲ್ಲ ಇಷ್ಟ ಕಣೆ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ಹೆಂಡ ಬಿಟ್ಟೆ ತಾನೆ, ಮತ್ತೆ ನಾನು ಕೇಳೋದು ಕೊಡೋಕ್ಕೆ ನಿಂಗೇನು ಕಷ್ಟ ಎಂದವನು ಮತ್ತೆ ತನ್ನ ಮೂಗಿನ ಮೇಲೆ ಬೆರಳಿಟ್ರೆ ಸರಿ ಎಂದು ಅವನ ಮೂಗಿಗೆ ಮುತ್ತಿಡಲು ಹೋಗುತ್ತಾಳೆ ಋತ್ವಿ.
ಅವಳ ತುಟಿ ಮೂಗಿನ ಸಮೀಪ ಬರುವವರೆಗೂ ಸುಮ್ಮನಿದ್ದ ರುಷ್ ಒಡನೆಯೇ ಅವಳ ತುಟಿಗಳಿಗೆ ತನ್ನ ತುಟಿಗಳನ್ನು ಸೇರಿಸಿದ. ಕಣ್ಣರಳಿಸಿದ ಋತ್ವಿ ಅವನ ಎದೆಗೆ ಗುದ್ದಿದರೂ ಬಿಡದ ರುಷ್ ಎರಡು ಮೂರು ನಿಮಿಷದ ನಂತರ ಅವಳನ್ನು ಬಿಟ್ಟು ತನ್ನ ತುಟಿಯನ್ನು ಒರೆಸುತ್ತಾ, ಆ ಈಡಿಯಟ್ನ ಯಾಕೆ ಲವ್ ಮಾಡಿದ್ದು ನೀನು, ಆ ಕೋಪಕ್ಕೆ ಈ ಶಿಕ್ಷೆ ಎಂದವನು ಅವಳು ಅವನಿಗೆ ಬೈಯುವ ಮುನ್ನವೇ ಬಾಗಿಲು ತೆರೆದು, ಲೇ ಇವಳೆ ಬೇಗ ಹೋಗ್ಬಿಡು, ನನ್ನ ಮನಸ್ಸು ಚೇಂಜ್ ಆದರೆ ಇವತ್ತು ನೀನು ಇಲ್ಲಿಯೇ ಇರಬೇಕು ಎಂದಾಗ ಅವನಿಗೆ ಸಹಸ್ರ ನಾಮಾರ್ಚನೆ ಮಾಡಿಕೊಂಡೇ ಹೋಗುತ್ತಾಳೆ ಋತ್ವಿ. ಅವಳು ಹೋದ ನಂತರ ನಗುತ್ತಾ ಬೆಡ್ ಮೇಲೆ ಬಿದ್ದ ರುಷ್ ಆ ಲಂಗ ದಾವಣಿ, ಕೈ ತುಂಬ ಬಳೆ, ಎಷ್ಟು ಮುದ್ದಾಗಿ ಕಾಣುತ್ತಿದ್ಲು. ಪಾಪ ತುಂಬ ಗಟ್ಟಿಯಾಗಿ ಅವಳ ಕೈ ಹಿಡಿದ್ಬಿಟ್ಟೆ ಅನ್ಸುತ್ತೆ, ಬಳೆಗಳು ಒಡೆದು ಹೋಗುವೆ ಎಂದುಕೊಂಡು ನೆಮ್ಮದಿಯ ನಿದ್ರೆಗೆ ಜಾರಿದ್ರೆ, ಒಂದ್ಸಲ ಅಕ್ಕ ಬಂದರೆ ಸಾಕಿತ್ತು, ಇವನ ಕಾಟ ತಡೆಯೋಕೆ ಆಗ್ತಾ ಇಲ್ಲ, ನನಗೆ ಕಷ್ಟದಲ್ಲಿದ್ದಾಗ ಸಹಾಯ ಮಾಡಿದ್ದಾನೆ ಸರಿ, ಹಾಗಂತ ಹೀಗೆಲ್ಲ ಆಡಿದರೆ ಏನು ಚಂದ ಎಂದು ಋತ್ವಿ ಕೂಡ ನಿದ್ರೆ ಮಾಡ್ತಾಳೆ. ಮಾರನೆಯ ದಿನ ಬೆಳಗ್ಗೆ, ಗುಡ್ ಮಾರ್ನಿಂಗ್ ಕಣೆ ಇವಳೇ, ರಾತ್ರಿ ಚಂದ ನಿದ್ರೆ ಬಂತಾ? ನನಗಂತೂ ಫುಲ್ ಸ್ವೀಟ್ ಡ್ರೀಮ್ಸ್ ಕಣೆ, ಯಾಕೆ ಹೇಳು, ನಿನ್ನೆ ನೀನೇ ಸ್ವೀಟ್ ಕೊಟ್ಟಲ್ಲ ಎಂದವನು ತನ್ನ ತುಟಿ ಸವರಿ ಅವಳಿಗೆ ಕಣ್ಣು ಹೊಡೆದರೆ, ನೀವು ಹೀಗೆಲ್ಲ ಆಡಿದರೆ ನಾನು ನಮ್ಮನೆಗೆ ಹೋಗ್ತೀನಿ ಅಷ್ಟೇ ಎನ್ನುತ್ತಾಳೆ ಋತ್ವಿ. ಅದೇ ಬೆಟರ್ ಕಣೆ ಇವಳೆ, ನಾನು ನೀನು ಒಂದೇ ಮನೆಯಲ್ಲಿ ಒಂದೇ ರೂಮಲ್ಲಿ, ಹೇಳೋರು ಕೇಳೋರು ಯಾರೂ ಇರಲ್ಲ ನೋಡು, ನನಗಂತೂ ಹಬ್ಬ ಎಂದು ತುಂಟ ಧ್ವನಿಯಲ್ಲಿ ನುಡಿದವನಿಗೆ ಏನೂ ಬೇಕಿಲ್ಲ, ಅಕ್ಕ ಬರುವವರೆಗೂ ನಾನು ಇಲ್ಲೇ ಇರ್ತೀನಿ ಎನ್ನುವ ಋತ್ವಿಯ ಮೂಗು ಹಿಂಡುವ ರುಷ್, ಒಟ್ನಲ್ಲಿ ನನ್ನಿಂದ ದೂರ ಇರುವ ಪ್ಲ್ಯಾನ್ ಅಲ್ವಾ ಇವಳೆ, ನನಗೆ ಬೇಗ ಕಾಫಿ ಮಾಡಿಕೊಡೆ, ಅರ್ಜೆಂಟಾಗಿ ಎಲ್ಲಿಗೂ ಹೋಗಬೇಕು, ಸಾಧ್ಯವಾದರೆ ಏನಾದರೂ ತಿಂಡಿ, ಆಗಿಲ್ಲ ಅಂದರೆ ಬೇಡ, ಹಾಗೆ ಇವತ್ತು ನಾನು ಆಫೀಸ್ಗೆ ಬರಲ್ಲ, ಬಂದರೂ ಸಂಜೆ ಬರ್ತೀನಿ, ಹಾಗೆ ಆಫೀಸಿಗೆ ಇವತ್ತಿಂದ ಹೊಸ ಎಂಪ್ಲಾಯ್ ಬರ್ತಾರೆ, ಅವರ ಹೆಸರು ಹೃಷಿಕೇಶ್. ಸದ್ಯಕ್ಕೆ ಆ ನೀಲೇಶ್ನ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡೋಕ್ಕೆ ಅವನೇ ಎಲ್ಲರಿಗೂ ಹೆಡ್, ಅವನಿಗೆ ಕೆಲಸದ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದೀನಿ, ಮತ್ತು ಅವನಿಗೆ ಬೇಕಾದ ಟೀಮ್ನ ಅವನೇ ಆಯ್ಕೆ ಮಾಡಿಕೊಂಡು ಕೆಲಸ ಮಾಡ್ತಾನೆ, ನೀನು ಅವನಿಗೆ ಬೇಕಾದ ಹೆಲ್ಪ್ ಮಾಡು ಎಂದಾಗ ಹ್ಞೂ ಸರಿ ಎಂದು ಅಡುಗೆ ಮನೆಗೆ ಹೋಗುತ್ತಾಳೆ ಋತ್ವಿ. ಎಂಟು ಗಂಟೆಯ ಹೊತ್ತಿಗೆ ರೆಡಿಯಾಗಿ ಬಂದಿದ್ದ ರುಷ್, ಲೇ ಇವಳೇ ಋತ್ವಿ ಬೇಗ ಬಾರೆ, ಟೈಮ್ ಆಯಿತು, ಆಗಲೇ ಹೇಳಿದ್ದೆ ತಾನೇ ಬೇಗ ಹೋಗ್ತೀನಿ ಅಂತ ಎನ್ನುವ ಇವನದು ಪಕ್ಕಾ ಗಂಡನ ಅಧಿಕಾರವಾಣಿ. ಹಾಂ ಬಂದೆ ಬಂದೆ, ನೀವು ಕಾಫಿ ಕೇಳಿದರೆ ನಾನು ಕಾಫಿ ಜೊತೆ ತಿಂಡಿ ಕೂಡ ಮಾಡಿದ್ದೀನಿ, ಬನ್ನಿ ಸರ್ ಎರಡೂ ರೆಡಿ ಎನ್ನುತ್ತಾ ಅವನಿಗಾಗಿ ಕಾಫಿ ತಿಂಡಿ ಕೊಡುವ ಇವಳದ್ದು ಕೂಡ ಪಕ್ಕಾ ಹೆಂಡತಿಯ ಕಾಳಜಿ. ಮಧ್ಯದಲ್ಲಿ ಉಳಿದವರು ಇವರಿಬ್ಬರನ್ನೇ ನೋಡುತ್ತಾ ಬಾಕಿ. ಬೇಗ ಬೇಗ ಕಾಫಿ ತಿಂಡಿ ಮುಗಿಸಿ, ಲೇ ಇವಳೆ ಹೇಳಿದ್ದೆಲ್ಲ ಗೊತ್ತು ತಾನೇ, ಹುಷಾರು ಕಣೆ, ಸಂಜೆ ಆಫೀಸ್ಗೆ ಬರ್ತೀನಿ, take care mummy bye, Ruthvi bye ಕಣೆ ಎಂದು ಅವನು ಹೋದರೆ, ಇವತ್ತು ಸರ್ ಎಲ್ಲಿಗೋ ಹೋಗ್ತಾ ಇದ್ದಾರಂತೆ, ಸಂಜೆ ಬರ್ತಾರಂತೆ ಎಂದ ಹುಡುಗಿ ತಾನೂ ಕೂಡ ರೆಡಿಯಾಗಿ ಆಫೀಸಿಗೆ ಹೋಗುತ್ತದೆ. ಇವರಿಬ್ಬರ ಅನುಬಂಧವನ್ನು ನೋಡಿದ ಚಟರ್ಜಿ ಪರಿವಾರಕ್ಕೆ ಹೃಷ್ಯಂಕ್ ಚಟರ್ಜಿ ಎನ್ನುವ ಗರ್ವಿಷ್ಠನ ಗರ್ವಭಂಗ ಮಾಡಿ ಅವನನ್ನು ಮನುಷ್ಯನನ್ನಾಗಿ ಮಾಡಲು ಋತ್ವಿ ಎನ್ನುವ ಈ ಮುದ್ದು ಬೊಂಬೆಯಿಂದ ಮಾತ್ರವೇ ಸಾಧ್ಯ ಎನ್ನುವುದು ಖಾತ್ರಿಯಾಗಿ ಹೋಗಿತ್ತು.
ಹೃಷಿಕೇಶ್ ಸುಂದರಾಂಗ ಜಾಣ. ಹೊಸ ಪಾತ್ರ, ಹೀರೋ ಹೀರೋಯಿನ್ ಬದುಕಿಗೆ ಒಂದು ದೊಡ್ಡ ತಿರುವು ಕೊಡುವಂಥ ಪಾತ್ರ ಇದೆ. ಅಂದಚಂದದಲ್ಲಿ ಋಷ್ಗಿಂತ ಸ್ವಲ್ಪ ಕಮ್ಮಿಯೇ ಆದರೂ ಅಪ್ಪಟ ಚೆಲುವ ಎನ್ನಲು ಅಡ್ಡಿಯಿಲ್ಲ. ಹಾಗೆಯೇ ಕೆಲಸದ ವಿಷಯದಲ್ಲಿ ಇವನು ಜಾಣ. ಹಾಗಾಗಿಯೇ ಇವನು ಸುಂದರಾಂಗ ಜಾಣ. ಋತ್ವಿ ಬರುವ ಮುನ್ನವೇ ಆಫೀಸಿಗೆ ಹಾಜರಿ ಹಾಕಿದ್ದ ಋಷಿಕೇಶ್. ಆಫೀಸಿನ ಸ್ಟಾಫ್ ಜೊತೆಗೆ ಅದಾಗಲೇ ಒಂದು ಸುತ್ತಿನ ಮಾತುಕತೆ ಮುಗಿಸಿ ತನ್ನ ಟೀಮ್ಗೆ ಬೇಕಾದವರನ್ನು ಕೂಡ ಆಯ್ಕೆ ಮಾಡಿದ್ದ. ಖುಷಿ, ಕುಶಾಲ್, ಅನು, ಮೀನಾ ಹಾಗೆ ಉಳಿದವರು ಹಾಯ್ ಋತ್ವಿ ಎಂದ ಕೂಡಲೇ ಇವಳತ್ತ ನೋಡಿದ ಋಷಿಕೇಶ್, ವಾವ್ ಬ್ಯೂಟಿಫುಲ್, ಯಾರಿದು most beautiful girl in this office, not only this office, entire ಕರ್ನಾಟಕದಲ್ಲಿ ಇಷ್ಟು ಚಂದದ ಹುಡುಗಿ ಇಲ್ವೇನೋ ಎಂದಾಗ. ಮುಖದುಮ್ಮಿಸಿ ಅವನನ್ನೇ ನೋಡುವ ಋತ್ವಿ, ಯಾವ ಕೆಲಸ ಮಾಡೋದಕ್ಕೆ ಬಂದಿದ್ದೀರಾ ಅಷ್ಟು ಮಾತ್ರ ನೋಡ್ಕೊಂಡು ಹೋದರೆ ಒಳ್ಳೆಯದು, ಇಲ್ಲಾಂದರೆ ನಾನು ಸರ್ಗೆ ಹೇಳಿಕೊಡ್ತೀನಿ ಎಂದು ಗದರಿ ಋಷ್ಣ ಕ್ಯಾಬಿನ್ಗೆ ಹೋದಾಗ ಅವಳು ಋತ್ವಿ ಅಂತ, ನಮ್ಮ ಬಾಸ್ನ ಪಿ ಎ ಎಂದು ಉಳಿದವರು ಋತ್ವಿಯ ಬಗ್ಗೆ ಪರಿಚಯ ಮಾಡಿಕೊಡುತ್ತಾರೆ ಹೃಷಿಕೇಶ್ಗೆ. ನಾನು ಸುಮ್ಮನೆ ತಮಾಷೆ ಮಾಡಿದ್ದು ಅಷ್ಟೇ, ಆದರೆ ಅವರು ನಿಜವಾಗಿಯೂ ಕೋಪಿಸಿಕೊಂಡೇ ಹೋದ್ರಲ್ಲ, ಯಾವುದಕ್ಕೂ ಒಮ್ಮೆ ನಾನು ಅವರಲ್ಲಿ ಕ್ಷಮೆ ಕೇಳಿ ಬರ್ತೀನಿ ಎನ್ನುತ್ತಾ ಋಷ್ಣ ಕ್ಯಾಬಿನ್ಗೆ ಹೋಗುತ್ತಾನೆ ಹೃಷಿಕೇಶ್. ಋಷ್ಣ ಟೇಬಲ್ ಕ್ಲೀನ್ ಮಾಡುತ್ತಿದ್ದ ಹುಡುಗಿಯನ್ನೇ ನೋಡುತ್ತಾ ಕೈಕಟ್ಟಿ ನಿಂತವನು, ಆವ್ಯಾ ಅದೇನದು ಅಷ್ಟೊಂದು ಕೋಪನ ನನ್ನ ಮೇಲೆ ಎಂದರೆ ಅವನತ್ತ ತಿರುಗಿ ದುರುಗುಟ್ಟಿ ನೋಡುವ ಋತ್ವಿ, ನಾನು ಆವ್ಯಾ ಅಲ್ಲ ಋತ್ವಿ ಎನ್ನುತ್ತಾಳೆ. ಅತ್ತ ಋಷ್ಯಾಂಕ್ ಚಟರ್ಜಿ ಎನ್ನುವ ಮಹಾ ಕೋಪಿಷ್ಟ ಮಹಾ ಗರ್ವಿಷ್ಠ ಋತ್ವಿಯ ಕಾಲೇಜಿನಲ್ಲಿ ಕುಳಿತಿದ್ದಾನೆ ಅವಳ ಸ್ಟಡಿ ಸರ್ಟಿಫಿಕೇಟ್ ಪಡೆಯಲು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ಕೊಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.